ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾವು ಹಿಂದಿನ ತರಗತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂತಹ ನದಿ ವ್ಯವಸ್ಥೆ ಯಾವ ರೀತಿಯಾಗಿದೆ, ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಯಾವ್ಯಾವು, ಪೂರ್ವಕ್ಕೆ ಹರಿಯುವಂತಹ ನದಿಗಳು ಯಾವ್ಯಾವು, ಅವೆಲ್ಲವನ್ನ ಹಿಂದಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡೋಕೆ ಹೊರಟಂತಹ ವಿಷಯ ಯಾವುದು ಅಂದ್ರೆ, ಕರ್ನಾಟಕದ ಒಂದು ಭೂ ಬಳಕೆ ಯಾವ ರೀತಿ ಆಗ್ತಾ ಇದೆ, ಜೊತೆಗೆ ವ್ಯವಸಾಯದ ಪ್ರಾಮುಖ್ಯತೆ ಯಾವ ರೀತಿ ಇದೆ, ನಮ್ಮ ಕರ್ನಾಟಕದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆ ಎಷ್ಟು ಕೊಟ್ಟಿದ್ದಾರೆ, ಯಾವ ಮಟ್ಟದಲ್ಲಿ ಎಂತೆಂತಹ ಬೆಳೆಗಳು ಬೆಳೀತಾ ಇದ್ದಾರೆ, ಹಾಗೆ ಬೆಳೆಗಳ ಹಂಚಿಕೆ ಯಾವ ರೀತಿ ನಡೀತಾ ಇದೆ, ಮತ್ತೆ ಇಲ್ಲಿ ಒಂದು ಬೆಳೆಗಳ ಉತ್ಪಾದನೆ ಯಾವ್ಯಾವ ಬೆಳೆಗಳು ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡುವಂಥದ್ದು. ಮೊದಲನೇದಾಗಿ ಗಮನಿಸೋದಾದ್ರೆ, ನಾವು ಯಾವುದೇ ಒಂದು ಬೆಳೆಯನ್ನ ಬೆಳಿಬೇಕು ಅಥವಾ ಒಂದು ಭೂ ಬಳಕೆಯನ್ನ ಮಾಡಬೇಕು ಅಂದ್ರೆ ಅಲ್ಲಿನ ಒಂದು ಭೌಗೋಳಿಕ ಸ್ಥಾನಮಾನ ಒಂದು ಉತ್ತಮ ರೀತಿಯಲ್ಲಿ ಇರಬೇಕು. ನೋಡಿ, ಅಲ್ಲಿರುವಂತಹ ಒಂದು ಮಣ್ಣು, ವನಸ್ಪತಿ, ಖನಿಜಗಳು, ನದಿಗಳು ಮತ್ತು ಅಂತರ್ಜಲ ಸಂಪತ್ತು ಏನಿದೆ ಇವೆಲ್ಲವೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕು. ಅಲ್ಲಿದ್ದಾಗ ಮಾತ್ರ ಒಂದು ಜಾಗ ಅಥವಾ ಒಂದು ಸ್ಥಳ ಅನ್ನುವಂಥದ್ದು ಅಭಿವೃದ್ಧಿಯನ್ನ ಕಾಣುತ್ತೆ. ಅಮೂಲ್ಯವಾದಂತಹ ಒಂದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಈ ಅರಣ್ಯವೂ ಕೂಡ ಒಂದು ಅಂತ ನಾವು ಗಮನಿಸ್ತೇವೆ. ಈ ಅರಣ್ಯ ಇದ್ದಲ್ಲಿ ಒಂದು ಮಳೆ ಅನ್ನುವಂಥದ್ದು ಸಂಪೂರ್ಣವಾಗಿ ಆಗುವಂಥದ್ದು. ಮಲೆನಾಡಿನಲ್ಲಿ ಹೆಚ್ಚು ಮಳೆ ಬೀಳೋಕೆ ಕಾರಣನೇ ಇಷ್ಟೇ, ಸಾಕಷ್ಟು ಅಲ್ಲಿ ಮರಗಳನ್ನ ಕಂಡು ಬರೋದ್ರಿಂದ ಒಂದು ಪಶ್ಚಿಮ ಘಟ್ಟಗಳು ಏನು ಒಂದು ಮಾರುತಗಳನ್ನ, ಈಶಾನ್ಯ ಮಾರುತಗಳನ್ನ ತಡೆದುಕೊಳ್ಳುವಂಥದ್ದು, ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತೆಗೆದುಕೊಳ್ಳುವಂಥದ್ದು, ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ನಡೆಯೋದ್ರಿಂದ ಸಾಕಷ್ಟು ಮಳೆಯ ಪ್ರಮಾಣ ಅನ್ನುವಂಥದ್ದು ಮಲೆನಾಡಿಗೆ ಬೀಳುತ್ತೆ. ಹೀಗಾಗಿ ಅರಣ್ಯವನ್ನ ಹೆಚ್ಚು ನಾವು ಬೆಳೆದಷ್ಟು ಅಲ್ಲಿನ ಒಂದು ಭೂ ಫಲವತ್ತತೆ ಆಗಿರ್ಬೋದು, ಮಳೆಯ ಸಮೃದ್ಧಿ ಆಗಿರ್ಬೋದು, ಅಂತರ್ಜಲ ಮಟ್ಟ ಆಗಿರ್ಬೋದು, ಇದೆಲ್ಲವೂ ಕೂಡ ಅಭಿವೃದ್ಧಿಯನ್ನ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮೂಲ ಕಾರಣ ಯಾವುದು ಅಂದ್ರೆ ಅಲ್ಲಿನ ಒಂದು ಅರಣ್ಯ ವ್ಯವಸ್ಥೆ. ಇದು ಆ ರಾಜ್ಯದ ಒಂದು ಪ್ರಗತಿಗೆ ಸೂಚಕ ಅಂತ ನಾವು ಹೇಳ್ತೇವೆ. ಎಲ್ಲ ಜಾಗನೂ ಕೂಡ ಇಲ್ಲಿ ನಾವು ಸದುಪಯೋಗ ಪಡಿಸ್ಕೊಳ್ಳೋಕೆ ಬರೋದಿಲ್ಲ. ಒಂದು ಜಾಗ ಅಂತ ಬಂದಾಗ ಅಲ್ಲಿ ನೆಡುವಂತಹ ಒಂದು ಸಾಗುವಳಿ ಮಾಡುವಂತಹ ಜಾಗಗಳು, ಬೀಡು ಬಿಟ್ಟಂತಹ ಜಾಗಗಳು, ಈ ರೀತಿಯಾದಂತಹ ಜಾಗಗಳನ್ನ ನಾವು ವಿಂಗಡಣೆಯನ್ನ ಮಾಡ್ತಾ ಹೋಗ್ತೇವೆ. ಯಾವ ರೀತಿಯಾಗಿ ಕರ್ನಾಟಕದ ಒಂದು ಭೂ ಬಳಕೆಯನ್ನ ನಾವು 5 ಭಾಗಗಳಾಗಿ ವಿಂಗಡಣೆಯನ್ನ ಮಾಡ್ತೇವೆ. ಒಂದು ನಿವ್ವಳ ಸಾಗುವಳಿ ಭೂಮಿ, ಇನ್ನೊಂದು ಅರಣ್ಯ ಪ್ರದೇಶ, ಸಾಗುವಳಿಗೆ ಲಭ್ಯವಿಲ್ಲದಂತಹ ಭೂಮಿ, ಇದು ಸಾಗುವಳಿ ಮಾಡೋಕೆ ಬರೋದಿಲ್ಲ ಈ ಭೂಮಿಯಲ್ಲಿ, ಜೊತೆಗೆ ಸಾಗುವಳಿ ಮಾಡದ ಇತರೆ ಭೂಮಿಗಳು, ಹಾಗೆ ಬೀಳು ಬಿದ್ದಂತಹ ಅಥವಾ ಪಾಳು ಬಿದ್ದಂತಹ ಒಂದು ಭೂಮಿ ವ್ಯವಸ್ಥೆ. ಈ ರೀತಿಯಾಗಿ 5 ವರ್ಗಗಳಾಗಿ ನಾವು ಒಂದು ಕರ್ನಾಟಕದ ಒಂದು ಭೂ ಬಳಕೆಯನ್ನ ನಾವು ವಿಂಗಡಿಸಿರುವಂಥದ್ದು. ಮೊದಲನೇದಾಗಿ ಗಮನಿಸುತ್ತಾ ಹೋಗೋಣ, ನಿವ್ವಳ ಸಾಗುವಳಿ ಭೂಮಿ ಅಂದ್ರೆ ಏನು?
ಒಟ್ಟು ಸಾಗುವಳಿಗೆ ಬಳಕೆಯಾದ ಭೂಮಿಯ ಪ್ರಮಾಣವನ್ನು ನಾವು ನಿವ್ವಳ ಸಾಗುವಳಿ ಭೂಮಿ ಅಂತ. ಈಗ ಒಂದು ಜಾಗ ಇದೆ, ಅದರಲ್ಲಿ 4 ಭಾಗಗಳಿದೆ ಅಂತ ಮಾಡ್ಕೊಳ್ಳಿ. ಈ 4 ಭಾಗಗಳು ಒಂದು ಸಾಗುವಳಿಗೆ ಉತ್ತಮದಾಯಕವಾಗಿದ್ದು ಉತ್ತಮವಾದಂತಹ ಒಂದು ಸಾಗುವಳಿಯನ್ನು ನಡೆಸ್ತಾ ಇದ್ರೆ ಅದನ್ನು ನಾವು ನಿವ್ವಳ ಸಾಗುವಳಿ ಭೂಮಿ ಅಂತ ಕರಿತೇವೆ. ಈ ನಿವ್ವಳ ಸಾಗುವಳಿ ಭೂಮಿ ಅಂದ್ರೆ ಇರುವಂತಹ ಒಂದು ಜಾಗದಲ್ಲಿ ಸಂಪೂರ್ಣ ಸಾಗುವಳಿ ಆಗಬೇಕು. ಅಲ್ಲಿ ಇರುವಂತಹ ಒಂದು ಭೂಪ್ರದೇಶದಲ್ಲಿ ಸಂಪೂರ್ಣವಾಗಿ ಒಂದು ಸಾಗುವಳಿ ಆದ್ರೆ ಆ ಒಂದು ಭೂಮಿಯನ್ನು ನಾವು ನಿವ್ವಳ ಸಾಗುವಳಿ ಭೂಮಿ ಅಂತ ಕರಿತೇವೆ. ಕಲಬುರಗಿ ಜಿಲ್ಲೆ ಏನಿದೆ ಅಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿದಂತಹ ಒಂದು ಜಿಲ್ಲೆಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಈ ಇರುವಂತಹ ಒಂದು ಭೂ ವ್ಯವಸ್ಥೆಯಲ್ಲಿ, ಎಲ್ಲ ಒಂದು ಭೂ ವ್ಯವಸ್ಥೆಯಲ್ಲಿ ಭೂ ಬಳಕೆಯಲ್ಲಿ ಅವರು ಇರುವಂತಹ ಜಾಗವನ್ನ ಸದುಪಯೋಗ ಪಡಿಸಿಕೊಂಡು ಸಾಗುವಳಿ ಮಾಡ್ತಾ ಇರುವಂಥದ್ದು. ಹಾಗಾಗಿ ಅದು ಏನು ಜಿಲ್ಲೆ ಇದೆ ಅದು ಒಂದು ನಿವ್ವಳ ಸಾಗುವಳಿ ಭೂಮಿಗೆ ಬರುವಂತಹ ಜಿಲ್ಲೆ. ಜೊತೆಗೆ ಬೆಳಗಾವಿ, ವಿಜಯಪುರ, ತುಮಕೂರು, ರಾಯಚೂರು, ಬಾಗಲಕೋಟೆ, ಬಳ್ಳಾರಿ, ಚಿತ್ರದುರ್ಗ, ಮೈಸೂರು ಜಿಲ್ಲೆಗಳು ಕೂಡ ಆ ನಂತರದಲ್ಲಿ ಸಾಗುವ ಸ್ಥಾನಗಳಲ್ಲಿ ಬರುವಂಥದ್ದು. ನಿವ್ವಳ ಸಾಗುವಳಿ ಭೂಮಿಯಲ್ಲಿ ನಂತರದಲ್ಲಿ ಬರುವಂತಹ ಜಿಲ್ಲೆಗಳು ಇವಾಗಿರುವಂಥದ್ದು. ಈ ನಿವ್ವಳ ಸಾಗುವಳಿ ಭೂಮಿಗೆ ಮಾಡದೇ ಇರೋದಕ್ಕೆ, ಈ ಸಾಗುವಳಿ ಮಾಡದೇ ಇರೋದಕ್ಕೆ ಕಾರಣ ಏನು ಬಂತು? ಒಂದು ತೀವ್ರ ಮಟ್ಟದಲ್ಲಿ ನಗರೀಕರಣ ಬೆಳೀತಾ ಹೋಗುತ್ತೆ. ಇರುವಂತಹ ಜಾಗ, ಈಗ ಇರುವಂತಹ ಒಂದು ಏನು ಖಾತೆ ಇರುವಂತಹ ಜಾಗಗಳು, ಖಾತೆ ಇರುವಂತಹ ಜಾಗಗಳನ್ನು ಈ ಬಂಡವಾಳಶಾಹಿಗಳು ಏನು ಮಾಡ್ತಾರೆ, ಜಾಗವನ್ನು ಕೊಂಡುಕೊಂಡು ಅಲ್ಲಿ ಸೈಟ್ಗಳನ್ನು ಮಾಡಿ ಒಂದು ನಗರೀಕರಣ ಮಾಡಿ ಅಥವಾ ಕೈಗಾರಿಕೆಗಳ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಈ ರೀತಿಯಾದಂತಹ ಒಂದು ಸಾಗುವಳಿ ಭೂಮಿಗಳನ್ನು ಕೈಗಾರಿಕೆಗಳನ್ನಾಗಿ ಮಾಡುವಂಥದ್ದು ಅಥವಾ ನಗರೀಕರಣ ವ್ಯವಸ್ಥೆಗೆ ಮಾಡುವಂತಹ ಇದನ್ನು ಬಂದ ನಂತರದಲ್ಲಿ ಈ ರೀತಿಯಾದಂತಹ ನಿವ್ವಳ ಸಾಗುವಳಿ ಭೂಮಿಗಳು ಕಡಿಮೆ ಆಗ್ತಾ ಇರುವಂಥದ್ದು. ತೀವ್ರ ನಗರೀಕರಣದಿಂದ ಒಂದು ಬೆಂಗಳೂರು ಜಿಲ್ಲೆ ಅನ್ನುವಂಥದ್ದು ಇತ್ತೀಚೆಗೆ ಕನಿಷ್ಠ ಸಾಗುವಳಿ ಭೂಮಿಯನ್ನು ಹೊಂದಿದಂಥದ್ದು. ಇನ್ನು ಮೊದಲಿಂದಾಗಿ ಬರುವಂಥದ್ದು ಕಲಬುರಗಿ. ಕಲಬುರಗಿ ಡಿಸ್ಟಿಕ್ ಏನಿದೆ ಅದು ನಿವ್ವಳ ಸಾಗುವಳಿ ಭೂಮಿಯಲ್ಲಿ ಪ್ರಥಮ ಸ್ಥಾನ ಹೊಂದಿದೆ. ಕನಿಷ್ಠ ಸ್ಥಾನದಲ್ಲಿ ನಾವು ಬೆಂಗಳೂರು ಗ್ರಾಮಾಂತರವನ್ನ ನೋಡುವಂಥದ್ದು. ಇದು ನಿವ್ವಳ ಸಾಗುವಳಿ ಭೂಮಿಗೆ ಸಂಬಂಧಪಟ್ಟಿರುವಂಥದ್ದು. ನಂತರದಲ್ಲಿ ಅರಣ್ಯ ಪ್ರದೇಶ, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದಂತಹ ಒಂದು ಡಿಸ್ಟಿಕ್ ಆಗಿ ನಾವು ಉತ್ತರ ಕನ್ನಡದನ್ನು ನೋಡ್ತೇವೆ. ಕನಿಷ್ಠ ಅರಣ್ಯ ಪ್ರದೇಶವನ್ನು ಹೊಂದಿದಂತಹ ಒಂಥದ್ದು ಬಿಜಾಪುರ ನೋಡ್ತೇವೆ ಅಥವಾ ವಿಜಯಪುರ.
ವಿಜಯಪುರವನ್ನ ಡಿಸ್ಟಿಕ್ ಅನ್ನ ನೋಡ್ತೇವೆ. ಯಾಕೆಂದ್ರೆ ಅಲ್ಲಿರುವಂತಹ ಹವಾಗುಣದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ವಿಜಯಪುರಕ್ಕೆ ನೀವು ಈ ಸಂದರ್ಭದಲ್ಲಿ ಏನಾದರೂ ಭೇಟಿ ಕೊಟ್ಟರೆ ಸಾಕಷ್ಟು ಬಿಸಿಲನ್ನ ನೋಡ್ತೇವೆ. ಹಾಗಾಗಿ ಅತಿ ಹೆಚ್ಚು ಉತ್ತರ ಕನ್ನಡ ಜಿಲ್ಲೆಯು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಹೊಂದಿದಂಥದ್ದು. ಜೊತೆಗೆ ಶಿವಮೊಗ್ಗ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಚಿಕ್ಕಮಗಳೂರು, ಕೊಡಗು, ಬೆಳಗಾವಿ, ದಕ್ಷಿಣ ಕನ್ನಡ, ಉಡುಪಿ, ಬಳ್ಳಾರಿ ಜಿಲ್ಲೆಗಳು ಕೂಡ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಕಂಡುಬರುತ್ತೆ. ಇದು ಅರಣ್ಯ ಪ್ರದೇಶ ಹೆಚ್ಚಾಗಿ ಕಂಡು ಬರುತ್ತೋ ಅಲ್ಲಿ ನಾವು ಒಂದು ವೈವಿಧ್ಯವಾದಂತಹ ಒಂದು ಬೆಳೆಯ ವ್ಯವಸ್ಥೆಯನ್ನು ನಾವು ನೋಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಅರಣ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಂತರದಲ್ಲಿ ನಾವು ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿಯ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಕೆಲವು ಭೂಮಿಗಳಿರುತ್ತೆ, ಅದು ಸಾಗುವಳಿ ಮಾಡುವುದಕ್ಕೆ ಬರುವಂತಹ ಹಂತದಲ್ಲಿ ಇರೋದಿಲ್ಲ. ಅಂತಹ ಭೂಮಿಗಳು ನೋಡಿ, ಇದು ವ್ಯವಸಾಯಕ್ಕೆ ಬದಲು ಇನ್ನಿತರ ಹಲವು ಉದ್ದೇಶಗಳಿಗೆ ಈ ಭೂಮಿಯನ್ನು ಬಳಕೆ ಮಾಡ್ತಾರೆ. ನೋಡಿ, ಈ ಭಾಗದಲ್ಲಿ ಅಂತಹ ಒಂದು ಸ್ಥಳದಲ್ಲಿ ರೈಲು ಮಾರ್ಗ ಅಥವಾ ವಸತಿ, ರಸ್ತೆಗಳನ್ನು, ಕೈಗಾರಿಕೆಗಳನ್ನು, ನೀರಾವರಿ ಯೋಜನೆಗಳನ್ನು ಆ ಒಂದು ಸ್ಥಳದಲ್ಲಿ ತೆಗೆದುಕೊಂಡು ಬರುವಂಥದ್ದು. ಇದು ಈ ರೀತಿಯಾದ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಈಗ ಸಾಗುವಳಿ ಇರುವಂತಹ ಭೂಮಿಗಳಲ್ಲಿ ಇಂತಹ ಯೋಜನೆಗಳನ್ನು ತೆಗೆದುಕೊಂಡು ಬಂದಾಗ ಒಂದು ಸಾಗುವಳಿಗೆ ಒಂದು ಅನಾನುಕೂಲ ಆಗುವಂಥದ್ದು. ಸಾಗುವಳಿ ಲಭ್ಯವಿಲ್ಲದಂತಹ ಭೂಮಿಗಳ ವ್ಯವಸ್ಥೆಯಲ್ಲಿ ಇಂತಹ ಮಾರ್ಗಗಳನ್ನು ತೆಗೆದುಕೊಂಡು ಬರೋದು ಒಂದು ಉತ್ತಮದಾಯಕ ಅಂತ ಹೇಳ್ಬೋದು. ನಂತರದಲ್ಲಿ ಇತ್ತೀಚೆಗೆ ಅಭಿವೃದ್ಧಿಗಾಗಿ ಇಂತಹ ಭೂಮಿ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರ ಏನಿದೆ ಅಲ್ಲಿ ಮೊದಲ ಸ್ಥಾನದಲ್ಲಿ ನಾವು ಸಾಗುವಳಿಗೆ ಲಭ್ಯವಿಲ್ಲದಂತಹ ಭೂಮಿ ವ್ಯವಸ್ಥೆಯಲ್ಲಿ ನಾವು ಇದನ್ನು ಕಂಡು ಬರುವಂಥದ್ದು. ಇನ್ನು ಶಿವಮೊಗ್ಗ, ತುಮಕೂರು, ಬೆಳಗಾವಿ, ಬಳ್ಳಾರಿ ಮತ್ತು ಮೈಸೂರಿನ ದಕ್ಷಿಣ ಕನ್ನಡ ಇವೆಲ್ಲವೂ ಕೂಡ ಉಳಿದ ಸ್ಥಾನದಲ್ಲಿ ಬರುವಂತಹ ಜಿಲ್ಲೆಗಳು. ಸಾಧಾರಣ ಪ್ರಮಾಣದಲ್ಲಿ ನಾವು ಇವನ್ನ ಕಂಡು ಬರುತ್ತೇವೆ. ಸಾಗುವಳಿಗೆ ಲಭ್ಯವಿಲ್ಲದಂತಹ ಒಂದು ಡಿಸ್ಟಿಕ್ಗಳನ್ನು ನಾವು ನೋಡ್ತೇವೆ. ಇನ್ನು ಸಾಗುವಳಿ ಮಾಡದ ಇತರೆ ಭೂಮಿ, ಸಾಗುವಳಿಗೆ ಅನುಕೂಲ ಆಗಿರುತ್ತೆ, ಆದರೆ ಆ ಭೂಮಿ ಹಾಗೆ ಪಾಳ್ಬಿದ್ದಿರುತ್ತೆ. ಇಂತಹ ಭೂಮಿ ವ್ಯವಸ್ಥೆಯಲ್ಲಿ ಇದರಲ್ಲಿ ಕಾಯಂ ಗೋಮಾಳ ಮತ್ತು ವೃಕ್ಷ ಅಥವಾ ತೋಪುಗಳನ್ನು ಸೇರುತ್ತೆ. ಇಲ್ಲಿ ಸಾಗುವಳಿ ಮಾಡುವ ವ್ಯವಸ್ಥೆ ಏನು ಬರೋದಿಲ್ಲ. ಕೆಲವು ಜಾಗಗಳನ್ನು ಗೋಮಾಳಕ್ಕೆ, ಅಂದರೆ ದನಕರುಗಳನ್ನು ಮೇಯಿಸಲು ಅಥವಾ ಒಂದು ವೃಕ್ಷಗಳು ಅಥವಾ ತೋಪುಗಳನ್ನು ಹಾಕಿ ಪ್ಲಾಂಟೇಶನ್ ರೀತಿಯಾದಂತಹ ಒಂದು ಕೆಲಸವನ್ನು ಸರ್ಕಾರ ಮಾಡಿರುತ್ತೆ. ಇದು ಸಾಗುವಳಿ ಮಾಡದೆ ಇತರೆ ಉಳಿದಂತಹ ಭೂಮಿ ವ್ಯವಸ್ಥೆಯಲ್ಲಿ ಬರುವಂಥದ್ದು. ಶಿವಮೊಗ್ಗ, ಕೋಲಾರ, ಚಿಕ್ಕಮಗಳೂರು, ಚಿತ್ರದುರ್ಗ, ಗದಗ, ಬಾಗಲಕೋಟೆ, ಧಾರವಾಡ ಜಿಲ್ಲೆಗಳಲ್ಲಿ ಇವು ಕನಿಷ್ಠ ಪ್ರಮಾಣದಲ್ಲಿ ಕಂಡುಬರುವಂಥದ್ದು. ಇಂತಹ ಭೂಮಿಯನ್ನು ಸುಧಾರಿಸಿ ಕೃಷಿಗೆ ಬಳಕೆಯನ್ನ ಮಾಡುವಂತಹ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅನ್ನುವಂಥದ್ದು.
ನಂತರ ಬೀಳು ಭೂಮಿ ಅಥವಾ ಪಾಳ್ಬಿದ್ದು ಭೂಮಿ ಅಂತ ನಾವು ಕರಿತೇವೆ. ಇದು 2 ಅಥವಾ 3 ವರ್ಷಗಳಿಂದ ಅಥವಾ ಅದಕ್ಕಿಂತನೂ ಹೆಚ್ಚಿನದಾಗಿ ನಿರಂತರವಾಗಿ ಸಾಗುವಳಿ ಆಗದ ಭೂಮಿಯನ್ನು ನಾವು ಬೀಳು ಭೂಮಿ ಅಂತ ಕರಿತೇವೆ. ಫಲವತ್ತತೆ ಇರುತ್ತೆ ಈ ಜಾಗ, ಬಟ್ ಸಾಗುವಳಿ ಮಾಡೋದೇ ಅದು ಹಾಳು ಬಿದ್ದಿರುವಂಥದ್ದು ನಾವು ಗಮನಿಸುವಂಥದ್ದು. ಅತಿ ಹೆಚ್ಚು ಕಲಬುರಗಿಯಲ್ಲಿ ನಾವು ಬೀಳು ಬಿದ್ದಂತಹ ಭೂಮಿ ಪ್ರದೇಶವನ್ನ ನಾವು ಗಮನಿಸ್ತೇವೆ. ರಾಯಚೂರು, ಕೊಪ್ಪಳ, ತುಮಕೂರು ಜಿಲ್ಲೆಗಳಲ್ಲೂ ಕೂಡ ಇಂತಹ ಭೂಮಿಗಳನ್ನ ನಾವು ನೋಡಬಹುದು. ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲೂ ಕೂಡ ಈ ಭೂಮಿ ಅನ್ನುವಂಥದ್ದು ಇದ್ರೂ ಇಲ್ಲಿಯ ಅದರ ವಿಸ್ತಾರ ಕೂಡ ನಾವು ಹೆಚ್ಚಾಗ್ತಾ ಇದೆ. ಇದು ಕೂಡ ಕ್ರಮೇಣ ಕಡಿಮೆ ಆಗಬೇಕು, ಭೂ ಸುಧಾರಣೆ ಮಾಡಿಕೊಳ್ಳುವಂತಹ ಒಂದು ಸಾಧ್ಯವಿದೆ. ಹಾಗಾಗಿ ಇವುಗಳನ್ನ ಅತಿ ಹೆಚ್ಚು ಕಡಿಮೆ ಮಾಡುವಂತಹ ಉದ್ದೇಶವನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಬೀಳು ಭೂಮಿಯನ್ನ ಸಾಗುವಳಿ ಮಾಡುವಂತಹ ಒಂದು ಕೆಲಸ ಆಗ್ಬೇಕು ಅನ್ನುವಂಥದ್ದು. ಇದಿಷ್ಟು ಭೂ ವ್ಯವಸ್ಥೆಯ ಬಗ್ಗೆ, ಭೂ ಬಳಕೆಯ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ಭೂ ಬಳಕೆಯಲ್ಲಿ ವ್ಯವಸಾಯಗಳನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಈ ಸಾಗುವಳಿ ನಡೆಯುವಂತಹ ಒಂದು ಜಾಗದಲ್ಲಿ ಯಾವ ರೀತಿಯಾದಂತಹ ವ್ಯವಸಾಯ ಪ್ರಕ್ರಿಯೆ ನಡೀತಾ ಇದೆ, ಎಲ್ಲಿ? ನಮ್ಮ ಕರ್ನಾಟಕದಲ್ಲಿ. ನೋಡಿ, ಕರ್ನಾಟಕದಲ್ಲಿ 61.4% ಭಾಗದವರು ಏನಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದಾರೆ. ಯಾವುದು ಕೂಡ ನಾವು ನಗರ ವ್ಯವಸ್ಥೆ ಅಂತ ಬಂದಾಗ ಸಾಕಷ್ಟು ಜನರು ನಗರ ಒಂದು ಅವಲಂಬಿಗಳಾಗಿದ್ದಾರೆ. ನಾವು ಇತ್ತೀಚೆಗೆ ನೋಡೋದಾದ್ರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರ ಸಂಖ್ಯೆ 61.4% ಇರುವಂಥದ್ದು. ಈ ಗ್ರಾಮೀಣ ವ್ಯವಸ್ಥೆಯಲ್ಲಿ ನೀವು ನೋಡೋದಾದ್ರೆ ಅಲ್ಲಿನ ಮೂಲಾಧಾರ ಅಥವಾ ನಾವು ಅವರು ಯಾವುದನ್ನು ನಂಬಿದ್ದಾರೆ, ಒಂದು ವ್ಯವಸಾಯ, ಕೃಷಿಯನ್ನು ನಂಬಿರುವಂಥದ್ದು. ಅಲ್ಲಿನ ಒಂದು ವ್ಯವಸಾಯ ಅನ್ನುವಂಥದ್ದು ಎಲ್ಲದಕ್ಕೂ ಕೂಡ ನೀವು ಒಂದು ಸರ್ಕಾರದಾಗಿರ್ಬೋದು ಅಥವಾ ದೇಶದಾಗಿರ್ಬೋದು, ದೇಶದ ಒಂದು ಬೆನ್ನೆಲುಬು ರೀತಿಯಲ್ಲಿ ರೈತರು ಬರುವಂಥದ್ದು ಅಥವಾ ನಾವೇನೋ ಸಾಗುವಳಿ ಭೂಮಿ ಬೇಸಾಯ ಬರುವಂಥದ್ದು. ಹೀಗಾಗಿ ಈ ರೈತರಿಗೆ ಆರ್ಥಿಕತೆಯ ಬೆನ್ನೆಲುಬು ಅನ್ನುವಂಥದ್ದು ವ್ಯವಸಾಯ ಆಗಿರುತ್ತೆ. ಜೊತೆಗೆ ನೀವು ವ್ಯವಸಾಯ ಒಂದೇ ಮಾಡ್ರೆ ಆಗೋದಿಲ್ಲ, ಕೈಗಾರಿಕೆಗಳು ಸಾಕಷ್ಟು ಪ್ರಮಾಣದಲ್ಲಿರುತ್ತೆ. ಆ ಕೈಗಾರಿಕೆಗಳಿಗೂ ಕೂಡ ನೀವು ಇಂಡೈರೆಕ್ಟ್ಲಿ ಕೂಡ ಇದು ಕಚ್ಚಾ ವಸ್ತುಗಳನ್ನು ಒದಗಿಸಿಕೊಡುತ್ತೆ. ಈಗ ಒಂದು ಸಕ್ಕರೆ ಕಾರ್ಖಾನೆ ಇದ್ರೆ ಅದಕ್ಕೆ ವ್ಯವಸಾಯ ಮಾಡಿಯೇ ರೀತಿಯಾಗಿ ಕಬ್ಬು ಬೆಳಿಬೇಕಾಗುತ್ತೆ. ಈ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಕಚ್ಚಾ ವಸ್ತುಗಳನ್ನು ಕೊಡುವಂತಹ ಕೆಲಸ ನಮ್ಮ ವ್ಯವಸಾಯ ಮಾಡುವಂಥದ್ದು ನೋಡಿ. ಜೊತೆಗೆ ಇದೆಲ್ಲವೂ ಕೂಡ ವ್ಯವಸಾಯ ಆದಷ್ಟು ಪ್ರಮಾಣದಲ್ಲಿ ಆದ ಮಟ್ಟಿಗೆ ಒಂದು ರಾಜ್ಯದ ಒಂದು ಆದಾಯ ಕೂಡ ಹೆಚ್ಚಾಗುತ್ತೆ, ತಲಾ ಆದಾಯ ಹೆಚ್ಚಾಗುತ್ತೆ, ಒಂದು ರಾಜ್ಯದ ಆದಾಯ ಹೆಚ್ಚಾಗುತ್ತೆ ಮತ್ತು ವಿದೇಶಿ ವಿನಿಮಯಗಳು ಕೂಡ, ವಿದೇಶಿ ವಿನಿಮಯಗಳು ರಫ್ತು ಮತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಹೆಚ್ಚಾಗ್ತಾ ಹೋಗುತ್ತೆ.
ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಹೆಚ್ಚಾದ ಹೋದ ಹಾಗೆ ಈ ತೃತೀಯ ರಂಗದ ವೃತ್ತಿಗಳಿಗೆ ನಾವು ಈ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು ಅಥವಾ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂತಹ ಒಂದು ತೃತೀಯ ರಂಗದ ಒಂದು ವೃತ್ತಿಗಳಿಗೆ ಸಾರಿಗೆ, ಸಂಪರ್ಕ ಇವುಗಳಿಗೆ ಒಂದು ಪ್ರಗತಿಯನ್ನು ನಾವು ನೋಡ್ತಾ ಹೋಗ್ತೇವೆ. ಜೊತೆಗೆ ಇವೆಲ್ಲವೂ ಕೂಡ ಒಂದು ಚೈನ್ ಲಿಂಕ್ ಇದ್ದ ಹಾಗೆ ಕೃಷಿ ಅಭಿವೃದ್ಧಿ ಆಗ್ತಾ ಹೋದ ಹಾಗೆ ಉತ್ಪಾದನೆ ಹೆಚ್ಚಾಗುತ್ತೆ. ಉತ್ಪಾದನೆ ಹೆಚ್ಚಾದ ಹಾಗೆ ಒಂದು ತೃತೀಯ ರಂಗದ ಒಂದು ವ್ಯಕ್ತಿಗಳಿವೆ, ವೃತ್ತಿಗಳಿಗೆ ಅವು ಕೂಡ ಹೆಚ್ಚಾಗುವಂಥದ್ದು. ಇದೆಲ್ಲವೂ ಕೂಡ ಒಂದು ವ್ಯವಸ್ಥೆಯನ್ನು ನಾವು ಕರ್ನಾಟಕದಲ್ಲಿ ಕಾಣ್ತಾ ಬರ್ತೇವೆ. ನೋಡಿ, ವ್ಯವಸಾಯದ ವಿಧಗಳನ್ನು ನಾವು ಆಧರಿಸೋದು ಹೇಗೆ? ವ್ಯವಸಾಯದ ವಿಧಗಳನ್ನು ನಾವು ಅಲ್ಲಿ ಇರುವಂತಹ ಒಂದು ಫಲವತ್ತತೆ, ಭೂಮಿಯ ಒಂದು ಫಲವತ್ತತೆ, ನೀರಿನ ಲಭ್ಯತೆ ಅನ್ನುವಂಥದ್ದು, ಹಾಗೆ ಮಳೆಯ ಪ್ರಮಾಣ, ಅಲ್ಲಿ ಇರುವಂತಹ ವಾಯುಗುಣ, ಭೂಸ್ವರೂಪ, ಇವುದರ ಮೇಲೆ ವ್ಯವಸಾಯವನ್ನು ಅರಿವ. ಈಗ ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹತ್ತಿಯನ್ನು ಬೆಳೀತಾರೆ, ಕಬ್ಬನ್ನು ಬೆಳೀತಾರೆ, ಹೆಚ್ಚಿನದಾಗಿ ಜೋಳವನ್ನು ಬೆಳೀತಾರೆ. ಅದೇ ನಾವು ಮಲೆನಾಡು ಪ್ರದೇಶದಲ್ಲಿ ಅದೇ ಬೆಳೆಗಳನ್ನು ಬೆಳಿಬೋದು, ಬೆಳೆಯುತ್ತೆ, ಬಟ್ ಅಲ್ಲಿ ಬರುವಂತಹ ಒಂದು ಇಳುವರಿ ಅನ್ನುವಂಥದ್ದು ನಮ್ಗೆ ಸಿಗೋದಿಲ್ಲ. ಅಲ್ಲಿ 100 ಕ್ವಿಂಟಲ್ ಆಗುವಂತಹ ಒಂದು ಹತ್ತಿ ಬೆಳೆ ಅನ್ನುವಂಥದ್ದು ಇಲ್ಲಿ 60-50 ಕ್ವಿಂಟಲ್ಗೆ ಅರ್ಧಕ್ಕಷ್ಟ ಕಡಿಮೆ ಬರುತ್ತೆ. ಯಾಕೆಂದರೆ ಅಲ್ಲಿ ಬೆಳೆಯುವಂತಹ ಬೆಳೆಗಳು ಉಷ್ಣವಲಯದ ಬೆಳೆಗಳೇ ಬೇರೆ ಇರುತ್ತೆ, ನಮ್ಮ ಮಲೆನಾಡಿಗೆ ಬರುವಂತಹ ಒಂದು ಬೆಳೆಗಳೇ ವ್ಯವಸ್ಥೆ ಬೇರೆ ಇರುತ್ತೆ. ಹಾಗಾಗಿ ಅಲ್ಲಿನ ಮಣ್ಣಿನ ಫಲವತ್ತತೆ ಬೇರೆ ಇರುತ್ತೆ, ನೀರಿನ ಲಭ್ಯತೆ ಬೇರೆ ಇರುತ್ತೆ, ಅಲ್ಲಿ ನಡೆಯುವಂತಹ ಒಂದು ವಾಯುಗುಣದ ವ್ಯವಸ್ಥೆ ಬೇರೆ ಇರುತ್ತೆ. ಹಾಗಾಗಿ ಬೆಳೆಯನ್ನ ಆಧರಿಸಬೇಕು ನೀವು ಅಂದರೆ ಅಲ್ಲಿರುವಂತಹ ಒಂದು ಫಲವತ್ತತೆ, ನೀರಿನ ಲಭ್ಯತೆ ಇವೆಲ್ಲವೂ ಕೂಡ ಮೂಲಾಧಾರ ಅಂಶಗಳಾಗ್ತವೆ ಸ್ನೇಹಿತರೆ. ನಂತರದಲ್ಲಿ ನೋಡಿ, ನಾವು ವ್ಯವಸಾಯವನ್ನು ಅಳಿಬೇಕು ಅಂದರೆ ಯಾವ ಯಾವ ರೀತಿಯಾದಂತಹ ಒಂದು ಬೇಸಾಯವನ್ನು ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ ನೋಡಿ. ಕಾಲುವೆ, ಕೆರೆ ಅಥವಾ ಬಾವಿ ನೀರ್ ಮೂಲಗಳಿಂದ ನೀರನ್ನು ಬಳಕೆ ಮಾಡಿ ಸಾಗುವಳಿ ಮಾಡುವಂತಹ ಒಂದು ಪದ್ಧತಿಗೆ ನಾವೇನು ಹೇಳ್ತೀವಿ, ನೀರಾವರಿ ಬೇಸಾಯ ಅಂತ ಕರಿತೀವಿ. ನೋಡಿ, ಇದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಕಾಲುವೆ ಅಥವಾ ಕೆರೆ, ಬಾವಿ ಇಂತಹ ಮೂಲಗಳಿಂದ ನೀರನ್ನು ಬಳಕೆ ಮಾಡಿ ಸಾಗುವಳಿ ಮಾಡುವಂಥದ್ದು, ಬೇಸಾಯ ಮಾಡುವಂತಹ ಒಂದು ಕೃಷಿ ಪದ್ಧತಿಗೆ ನಾವು ನೀರಾವರಿ ಬೇಸಾಯ ಅಂತ ಕರಿತೇವೆ. ಅಥವಾ ನಾವು ಮಳೆಯನ್ನೇ ಆಶ್ರಯಿಸಿ, ನಾವು ಮಳೆ ಬಂದಾಗ ಮಾತ್ರ ಬೆಳೆ ಬೆಳೆಯೋರು, ಮಳೆ ಇಲ್ಲ ಅಂದ್ರೆ ಬೆಳೆ ಇರೋದಿಲ್ಲ. ಅಂತಹ ಬೇಸಾಯವನ್ನು ನಾವು ಒಣ ಅಥವಾ ಶುಷ್ಕ ಬೇಸಾಯ, ಡ್ರೈ ಬೇಸಾಯ ಅಂತಾನೂ ನಾವು ಕರಿತೇವೆ, ಶುಷ್ಕ ಬೇಸಾಯ. ಇನ್ನು ವಿಶಾಲವಾದ ಸಾಗುವಳಿ ಭೂಮಿಯಲ್ಲಿ ಬರೀ ಹಣದ ಒಂದು ಅವಶ್ಯಕತೆಗಾಗಿ ಬೆಳೆಯನ್ನು ಬೆಳಿತೇವೆ ನಾವು. ಸಾಕಷ್ಟು ಒಂದು ಪ್ಲಾಂಟೇಶನ್ಗಳನ್ನು ಮಾಡ್ತೇವೆ ಅಥವಾ ನೆಡುತೋಪುಗಳನ್ನು ಮಾಡ್ತೇವೆ. ಇಂತಹ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ಯಾವ ಕಾರಣಕ್ಕೆ? ಬರೀ ಹಣ ಗಳಿಕೆ. ಇಲ್ಲಿ ಒಂದು ಆಹಾರದ ಬಳಕೆಗೂ ಕೂಡ ನಾವು ಬೆಳೆಗಳನ್ನು ಬೆಳೆಯುವಂಥದ್ದು. ಇಲ್ಲಿ ಬರೀ ನಾವು ವಾಣಿಜ್ಯ ಬೆಳೆಗಳನ್ನೇ ಬೆಳೀತೇವೆ, ಹಣದ ಅಂತಹ ಬೆಳೆಗಳಿಗೆ ನಾವು ನೆಡೆತೋಪು ಅಥವಾ ಪ್ಲಾಂಟೇಶನ್ ಬೇಸಾಯ ಅಂತ ಕರೀತೇವೆ. ಜೊತೆಗೆ ಸ್ವದೇಶಿ ಉಪಯೋಗಕ್ಕಲ್ಲದೆ, ನಮಗೆ ಇರುವಷ್ಟು ಉಪಯೋಗಕ್ಕಲ್ಲದೆ ನಾವು ಎಕ್ಸ್ಪೋರ್ಟನ್ನು ಮಾಡ್ತೇವೆ. ಕೆಲವೊಂದನ್ನು ಬೆಳೆ ನಾವು ಬೆಳೆದಷ್ಟನ್ನು ಇಟ್ಟುಕೊಂಡು, ನಮಗೆ ಅವಶ್ಯಕತೆ ಇರುವಂಥಷ್ಟು ಬೆಳೆಗಳನ್ನು ಇಟ್ಟುಕೊಂಡು, ಜೊತೆಗೆ ವಿದೇಶಿ ಮಾರುಕಟ್ಟೆಗೆ ಒಂದು ಗಮನದಲ್ಲಿಟ್ಟುಕೊಂಡು ನಮಗೆ ವಿದೇಶಕ್ಕೂ ಕಳಿಸುವಂಥದ್ದು ಅಥವಾ ನಮಗೆ ಸಾಕಾಗುವಷ್ಟು ನಾವು ಇಟ್ಟುಕೊಂಡು ಬೇರೆಯವರಿಗೆ ಕೊಡುವಂತಹ ಒಂದು ಪ್ರಯತ್ನ ಮಾಡುವಂತಹ ಬೇಸಾಯವನ್ನು ನಾವು ವಾಣಿಜ್ಯ ಬೇಸಾಯ, ಕಮರ್ಷಿಯಲ್ ಒಂದು ಬೇಸಾಯ ಅನ್ನುವಂಥದ್ದು ನಾವು ಕರೆಯುವಂಥದ್ದು. ಜೊತೆಗೆ ಇನ್ನು ಎರಡು ಬೇಸಾಯಗಳು ಬರುತ್ತೆ ನೋಡಿ. ಮಾರಾಟಕ್ಕಲ್ಲದೆ ನಾವು ಇಲ್ಲಿ ಮಾರಾಟ ಮಾಡೋದಿಲ್ಲ, ಬರೀ ರೈತರು ಜೀವನೋಪಾಯಕ್ಕೆ ಬೆಳೆಯುವಂತಹ ಬೆಳೆಗಳನ್ನು ನಾವು ಕೃಷಿ ಪದ್ಧತಿಗೆ ನಾವು ಜೀವನಾಧಾರ ಬೇಸಾಯ ಅಂತ ಕರಿತೀವಿ. ಇರುವಂತಹ ಜಾಗದಲ್ಲಿ ನಮಗೆ ಸಾಕು ಒಂದು ಎಕರೆ ಜಾಗ ಇರುತ್ತೆ, ಅದರಲ್ಲಿ ಅರ್ಧ ಎಕರೆಯನ್ನು ನಾವು ಭತ್ತವನ್ನು ಬೆಳಿತೇವೆ, ಇನ್ನು ಕಾಲು ಎಕರೆಯಲ್ಲಿ ತರಕಾರಿ, ಅದಕ್ಕೆ ಬೇಕಾದ ಮೆಣಸು ಇಂತಹದ್ದು ಬೆಳಿತೇವೆ, ಇನ್ನು ಉಳಿದಂತಹ ಒಂದು ಬೆಳೆಯಲ್ಲಿ ನಾವು ಬೇರೆ ಯಾವುದೋ ಒಂದು ಬೆಳೆಗಳನ್ನು ಬೆಳಿತೇವೆ. ಇದು ಜೀವನಾಧಾರ ಬೇಸಾಯ ಅಂತ ಕರಿತೇವೆ. ಈ ಬೇಸಾಯವನ್ನು ನಾವು ಜೀವನಾಧಾರ ಬೇಸಾಯ. ಮಾರಾಟಕ್ಕಿಲ್ಲ, ನಮಗೆ ಮಾರಾಟದ ಅವಶ್ಯಕತೆ ಇಲ್ಲ, ನಮಗೆ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಒಂದು ಬೆಳೆಯನ್ನು ಬೆಳೆಯುವಂಥ ಪದ್ಧತಿಗೆ ನಾವು ಜೀವನಾಧಾರ ಬೇಸಾಯ ಅಂತೇವೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಇದಷ್ಟು ಅಲ್ಲದೆ ನಾವು ಇನ್ನೊಂದು ಬೇಸಾಯವನ್ನು ನೋಡ್ತಾ ಇದ್ದೇವೆ, ಅದು ಮಿಶ್ರ ಬೇಸಾಯ. ಮಿಶ್ರ ಬೇಸಾಯ ಯಾವ ರೀತಿಯಾದಂಥದ್ದು? ನಾವು ಹೊಲದಲ್ಲಿ ಬೆಳಿತೇವೆ, ಹೊಲದಲ್ಲಿ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂತಹ ಬೆಳೆಗಳನ್ನು ಬೆಳಿತೇವೆ. ಜೊತೆಗೆ ಕೂಡ ನಾವು ಮನೆಯಲ್ಲಿ ಏನು ಮಾಡ್ತೇವೆ, ಒಂದು ರೇಷ್ಮೆ ಅನ್ನುವಂಥದ್ದು, ಅಥವಾ ಕುರಿ ಸಾಕುವಂಥದ್ದು, ಅಥವಾ ಕೋಳಿ ಸಾಕಾಣಿಕೆ ಆಗಿರುವಂಥದ್ದು, ಅಥವಾ ಮೀನು ಸಾಕಾಣಿಕೆ ಆಗಿರುವಂಥದ್ದು, ಇನ್ನು ಜೇನು ಸಾಕಾಣಿಕೆ ಆಗಿರುವಂಥದ್ದು, ಇಂತಹ ಒಂದು ಪ್ಯಾಸಿವ್ ಇನ್ಕಮ್ಗಳನ್ನು ನಾವು ಜನರೇಟ್ ಮಾಡ್ಕೊತೇವೆ. ಜೊತೆಗೆ ಪ್ಯಾಸಿವ್ ಇನ್ಕಮ್ ಅಂದರೆ ಬೇರೆ ಸೋರ್ಸ್ಗಳಿಂದ ದುಡ್ಡು ಬರುವಂಥದ್ದು ನಮಗೆ. ಅದು ಇಂತಹ ಬೆಳೆಗಳನ್ನು ನಾವು ಮಿಶ್ರ ಬೇಸಾಯ. ಮಿಶ್ರ ಬೇಸಾಯದ ಜೊತೆಗೆ ನೋಡಿ, ಈಗ ಕಬ್ಬನ್ನು ನೀವು ಹಾಕಿರ್ತೀರ ಅಂತ ಇಟ್ಕೊಳ್ಳಿ. ಇದಿಷ್ಟು ಒಂದು ಎಕರೆಯಲ್ಲಿ ಕಬ್ಬು ಹಾಕಿರ್ತಾರೆ, ಜೊತೆಗೆ ಆ ಕಬ್ಬಿನ ಮಧ್ಯ ಮಧ್ಯ ಜಾಗದಲ್ಲಿ ಏನು ಮಾಡ್ತೀರಾ, ಒಂದು ಮೆಣಸಿನ ಗಿಡನೋ ಅಥವಾ ಇನ್ಯಾವುದೋ ತರಕಾರಿನೋ ಅಥವಾ ಇನ್ಯಾವುದೋ ಬಳ್ಳಿಯ ವ್ಯವಸ್ಥೆನೋ ಅಥವಾ ಇಂತಹ ಒಂದು ಬೇಸಾಯಗಳನ್ನು ಮಾಡ್ತಾ ಹೋಗ್ತೀರ. ಜೊತೆಗೆ ಅದರ ಜೊತೆಗೆ ಇದು ಕೂಡ ಬರುವಂಥದ್ದು. ಇದು ಮಿಶ್ರ ಬೇಸಾಯಕ್ಕೆ ಉದಾಹರಣೆ. ಇದು ಬಹಳಷ್ಟು ಈಗ ಪ್ರಗತಿಯಲ್ಲಿ ಸಾಗ್ತಾ ಇದೆ, ಅದ್ರ ಜೊತೆಗೆ ಪ್ರಚಲಿತದಲ್ಲಿ ಇರುವಂತಹ ಒಂದು ಬೇಸಾಯ ವ್ಯವಸ್ಥೆ. ಇದು ಬಹಳ ರೈತರಿಗೆ ಇದೊಂದು ವಿಶಿಷ್ಟವಾದ ಅನುಕೂಲ ವ್ಯವಸ್ಥೆಯನ್ನ ನಾವು ನೋಡ್ತೇವೆ. ಕಾರಣ ಇಷ್ಟೇ ಸ್ನೇಹಿತರೆ, ಇಲ್ಲಿ ಒಂದು ಬೆಳೆ ಅನ್ನುವಂಥದ್ದು, ನಾವೀಗ ಶುಂಠಿ ಮಧ್ಯ ಒಂದು ಮೆಣಸಿನ ಗಿಡವನ್ನು ಹಾಕಿದ್ದೀವಿ ಅಂತ ಇಟ್ಕೊಳ್ಳಿ. ಶುಂಠಿಯ ಮಧ್ಯ ಮಧ್ಯ ಮಲೆನಾಡು ವ್ಯವಸ್ಥೆಯಲ್ಲಿ ಇರುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಶುಂಠಿಯ ಮಧ್ಯೆ ಮೆಣಸಿನ ಗಿಡಗಳನ್ನು ಹಾಕಿದ್ದೀವಿ ನಾವು.
ಅಕಸ್ಮಾತ್ ನಾವು ಶುಂಠಿ ಅನ್ನುವಂಥದ್ದು ಯಾವುದೋ ಒಂದು ರೋಗಕ್ಕೆ ತುತ್ತಾಯಿತು ಅಂತ ಇಟ್ಕೊಳ್ಳಿ, ಇಲ್ಲಿ ನೆಟ್ಟಂತಹ ಒಂದು ಮೆಣಸಿನ ಬೆಳೆ ಅನ್ನುವಂಥದ್ದು ಸಮೃದ್ಧವಾಗಿ ಬಂದಿರುತ್ತೆ. ಇದರಲ್ಲಿ ಬರುವಂತಹ ಲಾಭ ಹೆಚ್ಚಿನದಾಗಿದ್ರೂ ಕೂಡ ನಮಗೆ ಮೆಣಸಲ್ಲಿ ಕೆಲವಷ್ಟು ಲಾಭಗಳನ್ನು ನಾವು ತೆಗೆದುಕೊಳ್ಬೋದು ಈ ಮಿಶ್ರ ಬೇಸಾಯ ಮಾಡುವುದರ ವ್ಯವಸ್ಥೆಯಿಂದ. ಇದು ಮಿಶ್ರ ಬೇಸಾಯಕ್ಕೆ ಒಂದು ಉದಾಹರಣೆ ಸ್ನೇಹಿತರೆ. ಇಲ್ಲಿ ನಾವಿಷ್ಟು ಬೇಸಾಯಕ್ಕೆ ಸಂಬಂಧಪಟ್ಟಂತ ಒಂದು ಭೂ ಹಿಡುವಳಿ ಹಾಗೆ ಬೇಸಾಯಕ್ಕೆ ಸಂಬಂಧಪಟ್ಟಂತೆ ನಾವು ಇಷ್ಟೆಲ್ಲ ಚರ್ಚೆಯನ್ನ ಮಾಡಿರುವಂಥದ್ದು. ಇನ್ನು ನಂತರದಲ್ಲಿ ನಾವು ಯಾವ ಯಾವ ಬೆಳೆಗಳನ್ನ ನಾವು ಬೆಳೀತಾ ಇದ್ದೇವೆ, ವಾಣಿಜ್ಯ ಬೆಳೆಗಳು ಯಾವ್ಯಾವು, ನೆಡೆತೋಪು ಬೆಳೆಗಳು ಯಾವ್ಯಾವು, ತೋಟಗಾರಿಕೆ ಬೆಳೆಗಳು ಯಾವ್ಯಾವು, ಇದೆಲ್ಲವನ್ನ ಒಂದು ಮುಂದಿನ ತರಗತಿಯಲ್ಲಿ ನಾನು ಚರ್ಚೆ ಮಾಡ್ತೇನೆ. ಆಹಾರದ ಬೆಳೆಗಳು ಯಾವ ರೀತಿಯಾಗಿ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ, ಇದೆಲ್ಲವನ್ನ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ. ಕ್ಲಾಸ್ ನೋಡೋದಕ್ಕೆ ಧನ್ಯವಾದ. Thank you.